ಜಿ.ಹೊಸಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಶೀತಲೀಕರಣ ಬಿಎಂಸಿ ಘಟಕದ ಉದ್ಘಾಟನಾ ಕಾರ್ಯಕ್ರಮ ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಜಿ.ಹೊಸಹಳ್ಳಿ ಗ್ರಾಮದ ಬಿಎಂಸಿ ಕೇಂದ್ರದ ಆವರಣದಲ್ಲಿ ನಡೆಯಿತು. ಹಾಲು ಶೀತಲೀಕರಣ ಘಟಕಕ್ಕೆ ಮನ್ಮುಲ್ ನಿರ್ದೇಶಕ ಬಿಆರ್ ರಾಮಚಂದ್ರ ಉದ್ಘಾಟನೆ ಮಾಡಿದರು.
ಶತತಂ ವತ್ಸರಂ ದೀರ್ಘಮಾಯುಃ ಅದ್ಯ ಕ್ಷೀರಕ್ಷೇತ್ರ ಕೇಂದ್ರೇಣ ಕಾಲಕಾಲೆ ಅಭಿವೃದ್ಧಿರಸ್ತು. ಓಂ ರಾಜಾದಿರಾಜಾಯ ಪ್ರದಯ ಸಾಯಿನೇ ವಯಂ ವೈಶ್ರವಣಾಯ ಕುರ್ಮಹೇ ಮಾಮಾಯತನಂ ವೇದ ಆಯತನವಾನ್ ಭವತಿ ಯತೋನಂತಶಕ್ತಿರನಂತಶ್ಚ ದೇವ ಯತೋ ನಿರ್ಗುಣ ನಿರ್ಗುಣಾಶ್ಚಯ. ಶ್ರೀ ಮಹಾಗಣಪತಯೇ ನಮಃ. ಸರ್ವವಿಘ್ನ ವಿನಾಶಕ ಶ್ರೀ ಮಹಾಗಣಪತಿ ಅನುಗ್ರಹ ಸಂಪ್ರಾಪ್ತಿರಸ್ತು. ರಾಜಾದಿರಾಜಾಯ ಪ್ರದಯ ಸಾಯಿನೇ ವಯಂ ವೈಶ್ರವಣಾಯ ಕುರ್ಮಹೇ. ಕಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ.
ನಂತರ ಮಾತನಾಡಿದ ಅವರು, ಮಂಡ್ಯ ಹಾಲು ಒಕ್ಕೂಟ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ಜಿಲ್ಲೆಯಾಗಿದ್ದು, ಪ್ರತಿದಿನ 11.5 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವ ಮೂಲಕ ಮೊದಲನೇ ಸ್ಥಾನದಲ್ಲಿದೆ. ಮಂಡ್ಯ ಹಾಲು ಒಕ್ಕೂಟ ಗುಣಮಟ್ಟದಲ್ಲೂ ಕೂಡ ಒಳ್ಳೆಯ ಸ್ಥಾನದಲ್ಲಿ ಮುಂದೆ ಬರ್ತಾ ಇದೆ. ಎಲ್ಲರ ಸಹಕಾರವಿಲ್ಲದೆ ಹೋದರೆ ಯಾವುದೇ ಸಂಘಗಳು ಮುಂದೆ ಬರೋದಕ್ಕೆ ಸಾಧ್ಯವಿಲ್ಲ. ಸಹಕಾರ ಸಂಘಗಳು ಮನ್ಮುಲ್ ಅಭಿವೃದ್ಧಿಯತ್ತ ಬರಬೇಕಾದ್ರೆ ಉತ್ಪಾದಕರು ಗುಣಮಟ್ಟದ ಹಾಲನ್ನ ಡೈರಿಗೆ ಹಾಕಬೇಕು. ಸಹಕಾರ ಸಂಘಗಳು ನಮ್ಮದು ಎನ್ನುವ ಮನೋಭಾವ ಬಂದಾಗ ಸಂಘಗಳು ಅಭಿವೃದ್ಧಿ ಹೊಂದುತ್ತವೆ. ಯಾವುದೇ ಒಂದು ಬಿಸಿನೆಸ್ ಕೈಗೊಳ್ಳಬೇಕಾದ್ರೆ ಒಂದು ವರ್ಷಗಳ ಕಾಲ ಕಾಯಬೇಕು. ಎರಡು ಹಸುಗಳನ್ನು ಸಾಕಿ ಉತ್ಪಾದಕರು ಡೈರಿಗೆ ಹಾಲು ಸರಬರಾಜು ಮಾಡಿದರೆ ಪ್ರತಿ ವಾರ ಹಣ ಸಂದಾಯವಾಗುತ್ತೆ. ಆದ್ದರಿಂದ ನಿರುದ್ಯೋಗಿ ಯುವಕ ಮಿತ್ರರು ಬೆಂಗಳೂರು ಕಡೆ ಹೋಗಿ ಅಲೆಯದೆ ಮನೆಯ ಹತ್ತಿರ ಹಸು ಸಾಕಿ ಹೈನುಗಾರಿಕೆ ಕೈಗೊಂಡ್ರೆ ತಂದೆ ತಾಯಿಗಳನ್ನ ನೋಡ್ಕೊಳ್ಬಹುದು ಹಾಗೂ ಜೀವನವನ್ನ ರೂಪಿಸಿಕೊಳ್ಳಬಹುದು ಎಂದರು.
ನಮ್ಮ ಒಕ್ಕೂಟದಲ್ಲಿ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ 8 ಲಕ್ಷ ಚಿಲ್ಲರೆ ಹಾಲಿತ್ತು. ಇವತ್ತು 11.25 ಲಕ್ಷ ಹಾಲು ಉತ್ಪಾದನೆ ಆಗುವಂತ ಒಂದು ಒಕ್ಕೂಟ, ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡುವಂತ ಒಂದು ಜಿಲ್ಲೆ ಇದ್ರೆ ಅದು ಮಂಡ್ಯ ಜಿಲ್ಲೆ. ಅದರಲ್ಲೂ ನಮ್ಮ ಹಾಲು ಒಕ್ಕೂಟ ಇವತ್ತು ಗುಣಮಟ್ಟದಲ್ಲೂ ಸುಧಾ ಒಳ್ಳೆಯ ಒಂದು ಸ್ಥಾನದಲ್ಲಿ ಇವತ್ತು ಮುಂದೆ ಬರ್ತಾ ಇದೆ. ಅದಕ್ಕೆಲ್ಲ ನಮ್ಮ ಈ ಭಾಗದ ಮಂಡ್ಯ ಜಿಲ್ಲೆಯ ಹಾಲು ಉತ್ಪಾದಕರು ಮತ್ತು ನಮ್ಮ ಕಾರ್ಯದರ್ಶಿಗಳು ಹಾಗೂ ಹಾಲು ಪರಿವೀಕ್ಷಕರು ಇವರೆಲ್ಲರ ಸಹಕಾರ, ಒಬ್ಬರದಿಂದ ಒಬ್ಬರು ಸಹಕಾರ ಇದ್ರೆ ಮಾತ್ರ ಒಂದು ಯಾವುದೇ ಒಂದು ಸಂಸ್ಥೆ ಒಂದು ಗುಣಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ. ಹಾಗೆ ನಿಮ್ಗೆಲ್ಲ ಗೊತ್ತಿದೆ, ಮೊದಲು ನೀವೇನೇ ಒಂದು ತಪ್ಪು ಮಾಡಿದ್ರು ಸುಧಾ ಒಂದ್ ಕ್ಯಾನ್ ಮಾತ್ರ ನೋಯಸನಪ್ಪ ಆಗ್ತಿತ್ತು, ಏನೋ ಒಂದು ಇದಾದ್ರೂ ಸುಧಾ ಒಂದ್ ಕ್ಯಾನ್ ಮಾತ್ರ ಹಾಳಾಗ್ತಿತ್ತು. ಈಗ ಏನಾಗಿದೆ ಅಂದ್ರೆ ನಿಮ್ಮ ಎಲ್ಲ ಈ BMC ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಇದೆ. ನೀವು ಒಬ್ಬ ಯಾರು ತಪ್ಪು ಮಾಡಿ ಏನು ಹೆಚ್ಚು ಕಡಿಮೆ ಆದ್ರೂ ಸುಧಾ ಇಲ್ಲಿ BMC ಇರುವಂತ ಹಾಲು ಫುಲ್ ಹಾಳಾಗ್ತದೆ. ಹಾಳಾದಾಗ ನಿಮ್ಮ ಸಹಕಾರ ಸಂಘಕ್ಕೆ ಹೊರೆ ಆಗ್ತದೆ. ಅಲ್ಲಿ ಬರುವಂತ ನಷ್ಟವನ್ನ ನಿಮ್ಮ ಸಹಕಾರ ಸಂಘ ತುಂಬಬೇಕಾಯ್ತದೆ. ನಿಮ್ಗೆ ಯಾರೂ ಗೊತ್ತಾಗಲ್ಲ. ಅದು ಒಂದು ಸಣ್ಣದಾಗಿ ಸಣ್ಣದಾಗಿ ಒಂದು ತಿಂಗಳಲ್ಲಿ 2 ದಿವಸ 3 ದಿವಸ ಹಾಳಾಗ್ತದೆ ಹಾಲು, ಅದು ಸಣ್ಣದಾಗಿ ನಿಮ್ಮ ಸಂಘದಲ್ಲಿರುವಂತ ಹಣ ಕಟ್ಟಾಗ್ತಾ ಹೋಗ್ತದೆ. ದಯಮಾಡಿ ನಿಮ್ಮ ಸಹಕಾರ ಸಂಘ ಮತ್ತೆ ನಮ್ಮ ಒಕ್ಕೂಟ ಅಭಿವೃದ್ಧಿ ಅಂತ ಬರಬೇಕು ಅಂದ್ರೆ ನೀವೆಲ್ಲರೂ ಗುಣಮಟ್ಟದ ಹಾಲನ್ನ ಹಾಕುವ ಮುಖಾಂತರ ಒಂದು ನಿಮ್ಮ ಸಹಕಾರ ಸಂಘ ನಮ್ದು, ನಮ್ಮ ಒಕ್ಕೂಟ ನಮ್ದು ನಮ್ಮ ಮನೋಭಾವನೆಯಲ್ಲಿ ನೀವೆಲ್ಲ ಈ ಒಕ್ಕೂಟವನ್ನು ಬೆಳೆಸಿ ಮುಂದಿನ ದಿವಸ ನಿಮ್ಮೆಲ್ಲರಿಗೂ ಒಂದು ಈ ಏನು ಒಕ್ಕೂಟ ಮಂಡ್ಯ ಜಿಲ್ಲೆ ಒಕ್ಕೂಟ ವಾರ ವಾರ ಪ್ರತಿ ವಾರ ಪೇಮೆಂಟ್ ಕೊಡುವಂತ ಒಂದು ಒಕ್ಕೂಟ ಇದ್ರೆ ಅದು ಮಂಡ್ಯ ಹಾಲು ಒಕ್ಕೂಟ. ಅದೇ ರೀತಿ ನಮ್ದು ಯಾವುದೇ ಒಂದು ಬಿಸ್ನೆಸ್ ಮಾಡ್ಲಿಕ್ಕೂ ಹೋದ್ರೆ ಸುಧಾ ಒಂದು ವರ್ಷ ಬೇಕು ನಾವು ವಾಪಸ್ ಹಣ ಪಡಿಬೇಕು ಅಂದ್ರೆ. ನೀವು ಕಬ್ಬು ಬೆಳೆ ಮಾಡಿ ಒಂದು ವರ್ಷ 3 ತಿಂಗಳು 4 ತಿಂಗಳು ಕಾಯ್ಬೇಕು. ಯಾವುದೇ ಒಬ್ಬ ನಿರುದ್ಯೋಗಿ ನಾವು ಒಂದು ಹಸುಗಳನ್ನ ಕಟ್ಟಿದ್ರೆ ಮೊದಲನೇ ವಾರ ನೀವು ಒಂದು ವಾರ ಏನ್ ಈ ವಾರ ಹಾಲು ಹಾಕ್ತಿರೋ 10ನೇ ತಾರೀಕಿನೊಳಗೆ ನಿಮ್ಗೆ ಹಣ ಅಲ್ಪ ಸ್ವಲ್ಪ ಎಷ್ಟು 5 ದಿವಸ ಹಾಲಾಕಿರೋ 5 ದಿವಸ ಅಷ್ಟು ಹಣ ಬರ್ತದೆ. ನೀವು ಒಂದು ಜೀವನವನ್ನು ವೃತ್ತಿನ ಪ್ರಾರಂಭ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ನಮ್ಮ ಎಲ್ಲ ಏನು ನಿರುದ್ಯೋಗಿಗಳಿದ್ದೀರೋ ಬೆಂಗಳೂರು ಅಲ್ಲೆಲ್ಲ ಹೋಗಿ ರೂಮ್ಗಳನ್ನ ಬಾಡಿಗೆ ಕಟ್ಟಿ ಅಲ್ಲಿ ನಮ್ಗೆ ಊಟಕ್ಕೆಲ್ಲ ವನವಾಸ ಪಡೋದ್ಕಿಂತ ನಿಮ್ಮ ಮನೆ ಹತ್ರ ಒಂದ್ 2 ಹಸುಗಳನ್ನ ಸಾಕಿದ್ರೆ ನಿಮಗೆ ವಾರ ವಾರ ಪೇಮೆಂಟ್ ಸಿಗುತ್ತೆ, ನಿಮ್ಮ ತಂದೆ ತಾಯಿಗಳನ್ನ ನೋಡ್ಕೋಬಹುದು.
ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್ ಮಾತನಾಡಿ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವ ಒಕ್ಕೂಟವಾಗಿದೆ. ಮಂಡ್ಯ ಹಾಲು ಒಕ್ಕೂಟದಿಂದ 10 ಕೋಟಿಗೂ ಹೆಚ್ಚು ಪ್ರೀಮಿಯಂ ಇನ್ಶೂರೆನ್ಸ್ ಮಾಡಿಸಲಾಗಿದ್ದು, ಉತ್ಪಾದಕರು ಹಾಗೂ ರೈತರು ಹಸುಗಳಿಗೆ ತೊಂದರೆ ಆದರೆ ನಷ್ಟ ಭರಿಸಲಾಗುವುದಿಲ್ಲ ಅಂತ ಒಕ್ಕೂಟದಿಂದ ರಾಸುವಿಮೆ ಮಾಡಿಸಲಾಗಿದೆ. ಆದ್ದರಿಂದ ಉತ್ಪಾದಕರು ಪ್ರತಿಯೊಬ್ಬ ಚಾಚು ತಪ್ಪದೇ ಪ್ರತಿಯೊಂದು ರಾಸುಗಳಿಗೆ ರಾಸು ವಿಮೆ ಮಾಡಿಸಿ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದರೆ ಕಾಲಕಾಲಕ್ಕೆ ಅನುದಾನಗಳನ್ನು ನೀಡಬಹುದು. ಉತ್ಪಾದಕರಿಗೆ ಮ್ಯಾಟ್, ಹಾಲು ಕರೆಯುವ ಯಂತ್ರ, ಚಾಪ್ ಕಟ್ಟರ್ ಸೇರಿದಂತೆ ಮನ್ಮುಲ್ ವತಿಯಿಂದ ನಾನಾ ಯೋಜನೆಗಳನ್ನು ಮಾಡಿಸಲಾಗಿದೆ ಎಂದರು.
ಇವತ್ತು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಹಾಲನ್ನ ಸರಬರಾಜು ಮಾಡುವಂಥ ಒಕ್ಕೂಟ. ಯಾಕೆಂದ್ರೆ ಇವತ್ತು 11 ಲಕ್ಷಕ್ಕೂ ಮೀರಿ ಹಾಲನ್ನ ನಾವಿವತ್ತು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಇವತ್ತು ಸರಬರಾಜು ಮಾಡ್ತಾ ಬಂದಿದೆ. ಇದಕ್ಕೆಲ್ಲ ಕಾರಣಭೂತರಾದವರು ನಮ್ಮ ಉತ್ಪಾದಕರುಗಳು, ಅದು ನೀವೇ. ಅದರಲ್ಲೂ ಕೂಡ ಒಂದೇನಪ್ಪ ತಮ್ಮ ಮನವಿ ಅಂದರೆ, ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಕ್ವಾಲಿಟಿಲೂ ಕೂಡ ಇವತ್ತು 2, 3ನೇ ಸ್ಥಾನದಲ್ಲಿದ್ದೀವಿ. ಇನ್ನೂ ಕೂಡ ನಾವು ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋಣ. ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆದರೆ ಸರ್ಕಾರದಿಂದ ಬರುವಂಥ ಅನುದಾನ 5 ರೂಪಾಯಿ ಪ್ರೋತ್ಸಾಹಧನ ಇರ್ಬೋದು. ನಮ್ಮ ಈಗ ತಮಗೆ ಆ ಟೆಸ್ಟ್ ಮೇಲೆ ಹಣನ ಕೊಡೋದ್ರಿಂದ ತಮ್ಮ ಗುಣಮಟ್ಟದ ಹಾಲು ಎಷ್ಟು ಗುಣಮಟ್ಟದ ಹಾಲು ಕೊಡ್ತೀರೋ ಆ ಗುಣಮಟ್ಟಕ್ಕೆ ತಕ್ಕನಾಗೆ ಇವತ್ತು ದರ ತಮಗೆ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ಇನ್ಸೂರೆನ್ಸ್ನು ಕೂಡ ಇಡೀ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಇನ್ಸೂರೆನ್ಸ್ನ ತಮ್ಮ ಗ್ರಾಮದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ನಾವು ಇನ್ಸೂರೆನ್ಸ್ನ 10 ಲಕ್ಷ ಕೋಟಿಗೂ ಹೆಚ್ಚು ಪ್ರೀಮಿಯಂನ ನಾವು ಇವತ್ತು ಡಿಪಾಸಿಟ್ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಇವತ್ತು ನಮ್ಮ ರೈತರು, ನಮ್ಮ ಉತ್ಪಾದಕರು ಹಸುಗಳನ್ನ ಕಟ್ಟಿದ್ದೀರಿ, ನಾಳೆಗೇನಾದರೂ ಹಸುಗಳಿಗೆ ತೊಂದರೆ ಆಯಿತು ಅಂದಾಗ ಅದನ್ನ ವ್ಯಾಲ್ಯೂನ ತಾವು ಬರ್ಸೋಕ್ಕಾಗಲ್ಲ, ಅದನ್ನ ನಷ್ಟನ ತಮ್ಮ ಕೈಲಿ ಬರ್ಸೋಕ್ಕಾಗಲ್ಲ ಅಂತೇಳಿ ಇವತ್ತು ನಾವು 10 ಕೋಟಿಗೂ ಹೆಚ್ಚು ಮೇಲ್ಪಟ್ಟು ಇನ್ಸೂರೆನ್ಸ್ ಹಣನ ನಾವು ಒಕ್ಕೂಟದಿಂದ ಕಟ್ಟಿದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ತಾಚು ತಪ್ಪತಾನೆ ಇನ್ಸೂರೆನ್ಸ್ನ ಪ್ರತಿಯೊಂದು ರಾಸುಗಳಿಗೂ ಇನ್ಸೂರೆನ್ಸ್ ಮಾಡಿಸಿ. ಇನ್ಸೂರೆನ್ಸ್ ಮಾಡಿಸೋದ್ರಿಂದ ಮುಂದೆ ಆಗುವಂಥ ಅನಾಹುತಕ್ಕೆ ಆ ಕಂಪ್ನಿ ಜವಾಬ್ದಾರ ಆಗುತ್ತೆ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕ ಯುಸಿ ಶಿವಕುಮಾರ್, ಮಂಡ್ಯ ಹಾಲು ಒಕ್ಕೂಟದ ಉಪವ್ಯವಸ್ಥಾಪಕ ಡಾಕ್ಟರ್ ಎಎನ್ ಮಂಜೇಶ್ ಗೌಡ, ಮಾರ್ಗ ವಿಸ್ತರಣಾಧಿಕಾರಿ ಎಂ ಲಕ್ಷ್ಮಿ, ನೌಕರರ ಯೂನಿಯನ್ ಅಧ್ಯಕ್ಷ ಜಿಕೆ ಶಿವಕುಮಾರ್, ಜಿ ಹೊಸಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಲ್ ಧನಂಜಯ್, ಉಪಾಧ್ಯಕ್ಷೆ ಸಾವಿತ್ರಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ನಾಗೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಇಂದ್ರಮ್ಮ, ಸದಸ್ಯರಾದ ಅಜಯ್ ಚಿಕ್ಕಬೋರಯ್ಯ ಇತರರು ಹಾಜರಿದ್ದರು.